ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ಒಂದು ಡೈರೆಕ್ಷನ್ ಬಂದಿದೆ, ಬೆಲೆ ಏರಿಕೆ ಬಗ್ಗೆ ಎಲ್ಲ ಕಡೆ ಪ್ರತಿಭಟನೆ ಆಗಬೇಕು, ಅಥವಾ ವಿವರವಾಗಿ ಹೇಳ್ಬೇಕಂತ ಇವತ್ತೊಂದು ಕೆಪಿಸಿಸಿ ಸೂಚನೆ ಮೇರೆಗೆ ಒಂದು ಸಭೆಯನ್ನು ಮಾಡಿದ್ದೀವಿ. ಈ ಸಭೆಯಲ್ಲಿ ಸಚಿವೆಯಾದ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ನಮ್ಮ ಕೆಪಿಸಿಸಿ ಕಾರ್ಯದರ್ಶಿಯಾದ ಜಿ ಸಿ ಚಂದ್ರಶೇಖರ್ ಅವರು, ಎಐಸಿಸಿ ಕರ್ನಾಟಕದ ಕಾರ್ಯದರ್ಶಿಗಳಾದ ದತ್ತ ಅವರು, ಪಳನಿಯಪ್ಪ ಅವರು, ನಮ್ಮ ಅಧ್ಯಕ್ಷರಾದ ನಾವಲಗಟ್ಟಿ ಅವರು, ಸಿಂಗಳೆ ಅವರು, ರಾಜೀವ್ ಸೇಠ್ ಅವರು, ಸೊ ಎಲ್ಲರೂ ಕೂಡಿ ನಮ್ಮ ಕಾರ್ಯಕರ್ತರ ಜೊತೆ ಮತ್ತು ಶಾಸಕರ ಜೊತೆ ಚರ್ಚೆ ಮಾಡಿ ಬೆಳಗಾವಿಯಿಂದ ಬೃಹತ್ ಪ್ರತಿಭಟನೆ ಆಗಬೇಕು. ಯಾವುದೇ ಬೆಂಗಳೂರಲ್ಲಿ ಆ ಮಾದರಿಯಲ್ಲಿ, ಬೆಂಗಳೂರಲ್ಲಿ ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ಆಗಿದೆ, ಅದೇ ಮಾದರಿಯಲ್ಲಿ ಕೂಡ ಬೆಳಗಾವಿಯಲ್ಲಿ ಆಗ್ಬೇಕಂತ ಎಐಸಿಸಿ ಮತ್ತು ಕೆಪಿಸಿಸಿ ಸೂಚನೆ ಮೇರೆಗೆ ಒಂದು ಸಭೆಯನ್ನು ಮಾಡಿದ್ದೇವೆ. ಎಲ್ಲರಿಗೂ ಸೂಚನೆ ಕೊಟ್ಟಿದ್ದೇವೆ. ಸೊ ಅದನ್ನ ಬಹಳ ದೊಡ್ಡದಾಗಿ ಮತ್ತು ಅಲ್ಲಿರುವಂತಹ ಸಮಸ್ಯೆಗಳನ್ನ ಜನರಿಗೆ, ನಮ್ಮ ಕಾರ್ಯಕರ್ತರಿಗೆ ಹೇಳಬೇಕು. ಬೆಲೆ ಏರಿಕೆ ಇರಬಹುದು, ಇಡೀ ನಮ್ಮ ಹೆರಾಲ್ಡ್ ಪತ್ರಿಕೆಯ ಸಮಸ್ಯೆಗಳಿರ್ಬೋದು, ಸುಮಾರು ಸಮಸ್ಯೆಗಳನ್ನ ಆ ವೇದಿಕೆ ಮುಖಾಂತರ ನಾವು ಸಂವಿಧಾನ ಬಚಾವ್ ಇರಬಹುದು, ಅದೆಲ್ಲ ಬೇರೆ ಬೇರೆ ಇನ್ನೂ ಸಾಕಷ್ಟು ವಿಷಯಗಳನ್ನ ನಮ್ಮ ಕೇಂದ್ರ ನಾಯಕರು ಅದನ್ನ ಪ್ರಸ್ತಾವನೆ ಮಾಡ್ತಾರೆ. ನಾವು ಪೂರ್ವ ಭಾವಿಯಾಗಿ ಒಂದು ಸಭೆ ಮಾಡಿದ್ದೇವೆ, ಯಾವ ರೀತಿ ಸಮಾವೇಶ ಸಕ್ಸಸ್ ಮಾಡಬೇಕು. ಬೆಳಗಾವಿ ಜಿಲ್ಲಾ ಕಾಂಗ್ರೆಸ್ ಮತ್ತು ಚಿಕ್ಕೋಡಿ ಜಿಲ್ಲಾ ನಗರ ಘಟಕದ ಮೇಲೆ ಜವಾಬ್ದಾರಿ ಇದೆ, ಅವ್ರಿಗೆಲ್ಲ ಜವಾಬ್ದಾರಿ ಕೊಟ್ಟಿದ್ದೀವಿ. ಸಮಾವೇಶ ಯಶಸ್ವಿ ಮಾಡಲಿಕ್ಕೆ ಅಷ್ಟು ಚರ್ಚೆ ಆಗಿದೆ.
ಸರ್, ಈಗ ರಾಜ್ಯಾದ್ಯಂತ ಸರ್ ಈಗ ರಾಜ್ಯಾದ್ಯಂತ ಜನಾಕ್ರೋಶ ಯಾತ್ರೆಯನ್ನ ಬಿಜೆಪಿ ಮಾಡ್ತಾ ಇದೆ. ಪ್ರಮುಖವಾಗಿ ಏನಂತಂದ್ರೆ ಬೆಲೆ ಏರಿಕೆಗೆ ಕಾಂಗ್ರೆಸ್ನ ಕಾರಣ ಅನ್ನೋ ಒಂದು ಆರೋಪವನ್ನ ಮಾಡ್ತಾ ಇದ್ದಾರೆ. ದಿವಾಳಿ ಎದ್ದಿದೆ ಸರ್ಕಾರ ಅನ್ನೋ ರೀತಿಯಲ್ಲಿ ವಿಚಾರ ಆಗ್ತಾ ಇದೆ.
ನೋಡಿ, ನಮ್ ಕಾ ನಮ್ದು ಕಾಂಗ್ರೆಸ್ಸಿಗೆ ಬೆಲೆ ಏರಿಕೆ ಸೀಮಿತವಾಗಿರುವಂತ ಸಿಸ್ಟಮ್.
ಮತ್ತೆ ತಾವು ಇದು ಮಾಡ್ತಾ ಇದ್ದೀರಿ ಅದೇ ಬೆಲೆ ಏರಿಕೆ ವಿಚಾರ.
ಕೇಂದ್ರ ಸರ್ಕಾರ ಮೇಲೆ ಬಹಳಷ್ಟಿದೆ. ಅವರು ಹನ್ನೊಂದು ವರ್ಷಗಳಲ್ಲಿ ಸುಮಾರು ಬೆಲೆಗಳನ್ನು ಏರಿಸಿದ್ದಾರೆ, ದೊಡ್ಡ ಪಟ್ಟಿನೇ ಇದೆ ಅದು. ಸೊ ನಮ್ಮ ವಿರುದ್ಧ ಅವರು ಜನ ಆಕ್ರೋಶ ಅಂತ ಎಲ್ಲ ಕಡೆ ಹೋಗ್ತಿದ್ದಾರೆ, ಹೇಳ್ತಿದ್ದಾರೆ. ಮೊದಲು ಅವ್ರು ತಾವು ಮಾಡಿದ್ ಹೇಳ್ತಾ ಇಲ್ಲ, ತಾವು ಮಾಡಿದ್ ಹೇಳ್ಬೇಕಲ್ಲ ಫಸ್ಟ್. ತಾವು ಸಾಕಷ್ಟು ಮಾಡಿದ್ದಾರೆ. ಸೊ ಅದನ್ನು ಮುಚ್ಚಲಿಕ್ಕೆ, ತಮ್ಮ ಸಮಸ್ಯೆಗಳನ್ನು ಮುಚ್ಚಲಿಕ್ಕೆ ನಮ್ಮ ಮೇಲೆ ಅಂತ ಒಂದು ಬಿಜೆಪಿಯಿಂದ ಒಂದು ಯಾತ್ರೆ ಮಾಡ್ತಿದ್ದಾರೆ. ಪ್ರೊಟೆಸ್ಟು ಎರಡು ಡೇಟ್ ಇಟ್ಕೊಂಡಿದ್ವಿ, ಇಪ್ಪತ್ತೇಳು ಅಥವಾ ಇಪ್ಪತ್ತೆಂಟು. ಸೊ ಅದನ್ನು ಎ I C C ಅವ್ರು ಯಾವ್ದು ಡೇಟ್ ಕೊಡ್ತಾರೆ ಎರಡರಲ್ಲಿ ಒಂದು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಇದೇ ತಿಂಗಳ ಇದೆ ಬರ್ತಾರೆ. ನಮ್ಮ ಜನರಲ್ ಸೆಕ್ರೆಟರಿ ಅವರು ಬರ್ತಾರೆ, ಸುರ್ಜೇವಾಲಾ ಅವರು, ಕೆ ಸಿ ವೇಣುಗೋಪಾಲ್ ಬರ್ತಾರೆ, ಇನ್ನು ಅನೇಕ ನಾಯಕರು ಕೂಡ ಬರ್ತಾರೆ.
ಕಾಂಗ್ರೆಸ್ ಖರ್ಗೆ ಸಾಹೇಬ್.
ಇಲ್ಲ ಇಲ್ಲ, ಒಂದೇ ಒಂದೇ ಬೆಳಗಾವಿಯಲ್ಲಿ ಒಂದೇ ಒಂದೇ ಮೀಟಿಂಗ್ ಮಾಡ್ತೀವಿ.
ಸರ್, ಈಗ ನಿನ್ನೆ ವೀರಪ್ಪ ಮೊಯ್ಲಿ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ ಸರ್,
ಜನರ ವಿಚಾರವಾಗಿ ಒಂದ್ ವೇಳೆ ಇದು ಜಾರಿ ಆದ್ರೆ ರಾಜಕೀಯ ಧ್ರುವೀಕರಣ ಜೊತೆಗೆ ಸಾಮಾಜಿಕ ಧ್ರುವೀಕರಣ ಆಗುತ್ತೆ. ಇದನ್ನ ಪುನರ್ ಪುನರ್ ಪರಿಶೀಲನೆ ಮಾಡ್ಬೇಕಂತ ಹೇಳ್ತೀವಿ.
ಮಾಡ್ಲಿಕ್ಕೆ ಸರ್ಕಾರ ರೆಡಿ ಇದೆ ಅಲ್ಲ, ಸರ್ಕಾರ ಅದನ್ನ ಪುನರ್ ಪರಿಶೀಲನೆ ಮಾಡ್ಲಿಕ್ಕೆ ರೆಡಿ ಇದೆ, ಚೇಂಜ್ ಮಾಡ್ಲಿಕ್ಕೆ ರೆಡಿ ಇದೆ, ಎಲ್ಲ ರೀತಿಯಿಂದ ತಯಾರಿದೆ. ಈಗ ನಾವು ಬಹಳ ತರಾತುರಿಯಲ್ಲಿ ಮಾಡ್ತಾ ಇಲ್ಲ. ನಾವು ಕೂಡ ಅದೇ ಹೇಳಿವಿ, ಸದನಲ್ಲಿ ಕರಿಬೇಕಂತ ಹೇಳಿದೀವಿ, ಪಬ್ಲಿಕ್ಕಿಗೆ ಅವಕಾಶ ಕೊಡ್ಬೇಕಂತ ಹೇಳಿದೀವಿ. ಆದ್ಮ್ಯಾಗೆ ಅದ್ರ ಬಗ್ಗೆ ಒಪ್ಪುದು ಬಿಡುದು ನಂತರ.
ಬಹಳ ಮಂದಿ ಶಾಸಕರು, ಸಚಿವರು ಇದಕ್ಕೆ ವಿರೋಧ.
ಅದೇ ಹೇಳಿದ್ರಲ್ಲ, ಎಲ್ಲ ಚರ್ಚೆ ಆದ್ಮೇಲೆ ಅದೆಲ್ಲ ಆದ್ಮ್ಯಾಗ ಮತ್ತೆ ಒಪ್ಪುದು ಬಿಡುದು ಕ್ಯಾಬಿನೆಟ್ಗೆ ಸಂಬಂಧಪಟ್ಟದ್ದು, ಸರ್ಕಾರಕ್ಕೆ ಸಂಬಂಧಪಟ್ಟದ್ದು.
ಸರ್, ಈಗ ನೀವು ನೀವ್ ಹೇಳ್ತಾ ಇದ್ದೀರಿ ಬೆಲೆ ಏರಿಕೆಗೆ ಬಿಜೆಪಿ ಕೇಂದ್ರ ಸರ್ಕಾರನ ಕಾರಣ ಅಂತ ಹೇಳಿ.
ಹೌದು, ಹಂಡ್ರೆಡ್ ಪರ್ಸೆಂಟ್.
ಅವ್ರು ಹೇಳ್ತಾ ಇದ್ದಾರೆ ಈ ಗ್ಯಾರಂಟಿ ಯೋಜನೆಯಿಂದ ಇವ್ರು ಈ ರೀತಿ ಅದನ್ನ ಸರಿದೂಗಿಸ್ಕೊಳ್ಳಿಕ್ಕೆ ಇಲ್ಲಿ ಬೆಲೆ ಏರಿಕೆ ಮಾಡಿದ್ದಾರೆ ಅಂತ ಬಿಜೆಪಿ ಅವರು ಹೇಳ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ಏನಂತಂದ್ರೆ ಜನರಿಗೆ ಗೊಂದಲ ಸೃಷ್ಟಿ ಆಗ್ತಾ ಇದೆ.
ಅದೇ ಗೊಂದಲ ಆಗ್ಬಾರ್ದಂತ ನಾವು ಹೇಳ್ತೀವಿ. ಈಗ ಅವ್ರ ಕಾಲ್ನಲ್ಲಿ ಐದು ವರ್ಷದಲ್ಲಿ ಎಷ್ಟು ಏರಿಕೆ ಮಾಡಿದ್ರು, ಟ್ರಾನ್ಸ್ಪೋರ್ಟು, ಹಾಲಿನ ದರ, ವಿದ್ಯುತ್, ಇವೆಲ್ಲ ಹೇಳ್ತಾರಲ್ಲ, ಅವರಲ್ಲಿ ಇದೆ, ನಮ್ಮ ದಾಖಲೆ ಇದೆ, ಸರ್ಕಾರ ದಾಖಲೆಯಲ್ಲಿ ಇದೆ, ಅವ್ರದ್ದು ಎರಡು ಸಲ ಹೆಚ್ಚು ಮಾಡಿದ್ರು. ಮತ್ತೆ ಕೇಂದ್ರದಲ್ಲಿ ನಾವೇನು ಹೆಚ್ಚು ಮಾಡಿದ್ವಿ, ಅವ್ರು ಹೆಚ್ಚು ಮಾಡಿದ ದಾಖಲೆ ಇದೆ. ಅದನ್ನ ಆ ಸಭೆಯಲ್ಲಿ ಹೇಳುವಂತ ಪ್ರಯತ್ನ ಮಾಡ್ತೀವಿ. ಮಾತಾಡಿ ಲಕ್ಷ್ಮಿ.
ಸಚಿವ ಸಂಪುಟ ಮುಂದುವರೆ ಈ ವಿಚಾರವಾಗಿ, ಜಾತಿ ವಿಚಾರವಾಗಿ.
ಇಲ್ಲ, ಸಿ ಎಂ.
ತಮ್ಮನ್ನೆಲ್ಲರನ್ನೂ ಉದ್ದೇಶಿಸಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿದ ಹಾಗೆ ಏನು ಕೇಂದ್ರ ಸರ್ಕಾರದ ಬೆಲೆ ಏರಿಕೆಯ ನೀತಿ ಇರಬಹುದು ಅಥವಾ ದೇಶದಲ್ಲಿ ಸಂವಿಧಾನವನ್ನ ಕಗ್ಗೊಲೆ ಮಾಡ್ತಾ ಇರುವಂತ ನೀತಿ ಇರಬಹುದು, ಸಂವಿಧಾನ ಬಚಾವ್ ಆಂದೋಲನ ಮತ್ತು ಬೆಲೆ ಏರಿಕೆಯ ವಿರುದ್ಧವಾಗಿ ಇವತ್ತು ಮುಂಬರುವಂತ ಇಪ್ಪತ್ತೇಳು ಅಥವಾ ಇಪ್ಪತ್ತೆಂಟನೇ ತಾರೀಕು ಬೆಳಗಾವಿಯ ಸಿಪಿಎಡ್ ಮೈದಾನದಲ್ಲಿ ಈಗಾಗಲೇ ಸ್ಥಳ ಪರಿಶೀಲನೆ ಮಾಡಿದ್ದೀವಿ. ಬೆಳಗಾವಿಯ ಸಿಪಿಎಡ್ ಮೈದಾನದಲ್ಲಿ ಇಪ್ಪತ್ತೇಳು ಅಥವಾ ಇಪ್ಪತ್ತೆಂಟನೇ ತಾರೀಕಿನಂದು ತಮ್ಗೆ ಈಗಾಗಲೇ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿದ ಹಾಗೆ ನಮ್ಮ ಎಐಸಿಸಿ ಅಧ್ಯಕ್ಷರು, ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆಜಿಯವರ ಆದಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಸುರ್ಜೇವಾಲಾಜಿಯವರು, ವೇಣುಗೋಪಾಲ್ಜಿಯವರು ಭಾಗವಹಿಸುವಂತ ಈ ಒಂದು ಕಾರ್ಯಕ್ರಮ ಆಗಿರುತ್ತೆ. ಇದು ನಮ್ಮ ಚಿಕ್ಕೋಡಿ ಜಿಲ್ಲೆ ಮತ್ತು ಬೆಳಗಾವಿ ಜಿಲ್ಲೆಗೆ ಸಂಬಂಧಪಟ್ಟದ್ದಾಗಿರುತ್ತೆ. ಯಾಕೆ ಈ ಕಾರ್ಯಕ್ರಮವನ್ನ ಮಾಡ್ತಾ ಸುಮಾರು ತಾವೆಲ್ಲ ಮಾಧ್ಯಮದ ಸಹೋದರರು ಪ್ರಶ್ನೆಯನ್ನ ಕೇಳಿದ್ರಿ. ಬಿಜೆಪಿ ಸರ್ಕಾರ, ಬಿಜೆಪಿ ಪಕ್ಷ ಜನಾಕ್ರೋಶ ಆಂದೋಲನ ಮಾಡ್ತಾ ಇದೆ, ಅದಕ್ಕೋಸ್ಕರ ಅದ್ರ ವಿರುದ್ಧವಾಗಿ ನೀವು ಮಾಡ್ತಾ ಇದ್ದೀರಾ, ಅವ್ರು ಅನೇಕ ಆರೋಪಗಳನ್ನ ಮಾಡಿದ್ರಿ, ಅದಕ್ಕೆ ನೀವು ಮಾಡ್ತಾ ಇದ್ದೀರಾ ಅಂತ ಕೇಳಿದ್ರು. ಅದು ತಪ್ಪು. ಆದ್ರೆ ಈಗ ಬಿಜೆಪಿಯವರು ಯಾಕೆ ಜನಾಕ್ರೋಶ ರ್ಯಾಲಿಯನ್ನ, ಆಂದೋಲನವನ್ನ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಒಂದ್ ಎರಡೇ ನಿಮಿಷದಲ್ಲಿ ನಾನು ಉತ್ತರವನ್ನ ಹೇಳಲಿಕ್ಕೆ ಬಯಸ್ತೇನೆ.
ಬಿಜೆಪಿಯವರು ತಮ್ಮ ಒಳಗಿನ ಏನು ಬೇಗುದಿ ಇದೆ, ಒಳ ಜಗಳ ಇದೆ, ಇವತ್ತು ಆ ಜಗಳವನ್ನ ಮರೆಮಾಚಲಿಕ್ಕೆ ಹೋದಲ್ಲಿ ಬಂದಲ್ಲಿ ಎಲ್ಲ ಅವರ ಕಾರ್ಯಕರ್ತರು, ಅವರ ಪಕ್ಷದ ಕಾರ್ಯಕರ್ತರು ಅವ್ರನ್ನ ಬೀದಿಯಲ್ಲಿ ಅವ್ರನ್ನ ಉಗಿತಾ ಇದ್ರು. ಏನು ಕೇಂದ್ರ ಸರ್ಕಾರ ಇವತ್ತು ಬೆಲೆಯನ್ನ ಏರಿಸಿದೆ, ಪೆಟ್ರೋಲ್ ಬೆಲೆ ಇರಬಹುದು, ಡೀಸೆಲ್ ಬೆಲೆ ಇರಬಹುದು, ಗ್ಯಾಸ್ ಸಿಲಿಂಡರ್ ಬೆಲೆ ಇರಬಹುದು, ಸಿಮೆಂಟ್ ಬೆಲೆ ಇರಬಹುದು, ಗೊಬ್ಬರನ ಬೆಲೆ ಇರಬಹುದು, ಔಷಧಿ ಬೆಲೆ ಇರಬಹುದು, ಕಾಳು ಕಡಿಯ ಬೆಲೆ ಇರಬಹುದು, ಪ್ರತಿಯೊಂದು ದಿನಸಿ ಸಾಮಾನದ ಬೆಲೆಯನ್ನ ಹೆಚ್ಚಿಗೆ ಆಗಿರೋದ್ರಿಂದನೇ ಕರ್ನಾಟಕ ರಾಜ್ಯದಲ್ಲಿ ನಾವು ಗ್ಯಾರಂಟಿಯನ್ನ ಇಂಟ್ರೊಡ್ಯೂಸ್ ಮಾಡಿದ್ದು. ನಾವು ಗ್ಯಾರಂಟಿಯನ್ನ ಇಂಟ್ರೊಡ್ಯೂಸ್ ಮಾಡಿದ್ದು ಯಾವುದಕ್ಕೆ, ಅದನ್ನ ಮೊದಲು ನಾನು ಮಾಧ್ಯಮದ ಸಹೋದರರಿಗೆ, ಕರ್ನಾಟಕದ ಮಹಾಜನತೆಗೆ ಹೇಳಲಿಕ್ಕೆ ಬಯಸ್ತೇನೆ. ಗ್ಯಾರಂಟಿ ಜನ್ಮ ತಾಳಿದ್ದೆ ಬೆಲೆ ಏರಿಕೆಯ ವಿರುದ್ಧವಾಗಿ. ಬೆಲೆ ಏರಿಕೆಗೆ ಏನಾದ್ರೂ ಒಂದು ಸಹಾಯ ಮಾಡಬೇಕು. ಕರೋನಾದಲ್ಲಿ ನಮ್ಮ ಅಕ್ಕ ತಂಗಿಯರು ಸಂಕಷ್ಟ ಪಡ್ ಪಡ್ತಾ ಇದ್ದಾರೆ. ಸಿಲಿಂಡರ್ ಬೆಲೆ ನಾಲ್ಕುನೂರ ಇದ್ದಿದ್ದು ಒಂಬೈನೂರ ಐವತ್ತಾಯ್ತು, ಪೆಟ್ರೋಲ್ ಡೀಸೆಲ್ ಬೆಲೆ ನೂರು ರೂಪಾಯಿ ಆಯ್ತು. ಅದಕ್ಕೋಸ್ಕರ ಬೆಲೆ ಏರಿಕೆಗೆ ಏನಾದ್ರೂ ಸಹಾಯ ಮಾಡೋಣ ಅಂತ ಗ್ಯಾರಂಟಿಯನ್ನ ತೆಗೆದುಕೊಂಡು ಬಂದ್ವೇ ಹೊರತಾಗಿ ಗ್ಯಾರಂಟಿಯಿಂದ ಬೆಲೆ ಏರಿಕೆ ಆಗಿದೆ ಅಂತ ಏನು ಬಿಜೆಪಿ ಅವರು ಹೇಳ್ತಾ ಇದಾರಲ್ಲ, ಇದು ಶುದ್ಧ ಸುಳ್ಳು. ಯಾಕೆ ಬಿಜೆಪಿಯವರು ಇದನ್ನ ಈ ಒಂದು ಜನ ಆಕ್ರೋಶ ರ್ಯಾಲಿಯನ್ನ ಮಾಡ್ತಾ ಇದ್ದಾರೆ ಅಂತಂದ್ರೆ ಅವರ ಪಕ್ಷದಲ್ಲಿಯ ಆಂತರಿಕ ಕಚ್ಚಾಟ, ಆ ಆಂತರಿಕ ಕಚ್ಚಾಟ ಇಡೀ ಕರ್ನಾಟಕದ ಜನತೆ ಆ ತಮಾಷವನ್ನ ನೋಡ್ತಾ ಇದೆ. ಆ ಒಂದು ಆ ದಿಕ್ಕನ್ನ ತಪ್ಪಿಸ್ಲಿಕ್ಕೆ, ಕಾರ್ಯಕರ್ತರ ದಿಕ್ಕನ್ನ ತಪ್ಪಿಸ್ಲಿಕ್ಕೆ, ಮತ್ತೆ ನಮ್ಮ ಜನರ ದಿಕ್ಕನ್ನ ತಪ್ಪಿಸ್ಲಿಕ್ಕೆ ಇವತ್ತು ಕಾಂಗ್ರೆಸ್ ಮೇಲೆ ಗೂಬೆಯನ್ನ ಕೂರಿಸ್ಲಿಕ್ಕೆ ಜನ ಆಕ್ರೋಶ ರ್ಯಾಲಿಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ಕಾಂಗ್ರೆಸ್ ಪಕ್ಷದ ಧರ್ಮ ಏನು ಅಂತಂದ್ರೆ ಜನರಿಗೆ ಕರೆಕ್ಟ್ ಆಗಿರುವಂತ ಒಂದು ಸಂದೇಶವನ್ನ ಕೊಡ್ಬೇಕು. ಈಗ ನ್ಯಾಷನಲ್ ಹೆರಾಲ್ಡ್ ಬಗ್ಗೆ ಮಾತಾಡಿದ್ರು, ಅದ್ರ ಬಗ್ಗೆ ತಾವು ಕೂಡ ತಿಳ್ಕೊಳ್ಬೇಕು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಅವ್ರ ಹತ್ರ ಇಡಿ ಏಜೆನ್ಸಿ ಇದೆ, I T agency ಇದೆ, I B agency ಇದೆ. ವಿರೋಧ ಪಕ್ಷದ ಸರ್ವೋಚ್ಚ ನಾಯಕರ ಮೇಲೆ ಮನಸ್ಸೋ ಇಚ್ಛೆ ಯಾವ ರೀತಿ ಅವರು ಪ್ರಹಾರ ಮಾಡ್ತಾ ಇದ್ದಾರೆ ಅಂತಂದ್ರೆ ಅವರ ಮೇಲೆ ಏನು ಬೇಕಾದ್ರೂ ಮಾಡ್ತಾ ಇದ್ದಾರೆ. ದಿನಗಂಟ್ಲೆ ಅವ್ರ ಮೇಲೆ ಇದನ್ನ ಪ್ರಹಾರ ಮಾಡ್ತಾ ಇದ್ದಾರೆ, ಕರ್ಕೊಂಡು ಹೋಗಿ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. I T ಅವರನ್ನೇ ನ್ಯಾಷನಲ್ ಹೆರಾಲ್ಡ್ ಅನ್ನುವಂತ ಆಸ್ತಿಯನ್ನ ತ್ರೀ ಹಂಡ್ರೆಡ್ ಎಷ್ಟು ಅಂತ ಹೇಳಿದ್ರಿ ಸರ್ ನೀವು?
Three fifty nine.
Three fifty nine crore ಅಂತ ಅವರೇ ಇನ್ಕಮ್ ಟ್ಯಾಕ್ಸ್ ದವರೇ ಡಿಕ್ಲೇರ್ ಮಾಡಿದಂತ three hundred fifty nine crore ಅಂತ ಡಿಕ್ಲೇರ್ ಮಾಡಿದಂತ ಆಸ್ತಿನ ಐದ್ ಸಾವಿರ ಕೋಟಿ, ಆರ್ ಸಾವಿರ ಕೋಟಿ ಅಂತ ಹೇಳ್ತಾರೆ ಬಿಜೆಪಿ ಅವರು ಭಾಷಣ ಮಾಡ್ಬೇಕಾದ್ರೆ. ಅಂದ್ರೆ ಜನರ ಮಣ್ಣಿಗೆ, ಜನರ ದಾರಿಯನ್ನ ಯಾವ ತರ ತಪ್ಪಿಸ್ತಾ ಇದ್ದಾರೆ. ಇದಕ್ಕೆಲ್ಲದಕ್ಕೂ ಒಂದು ವೇದಿಕೆಯನ್ನ ನಾವು ಬೆಳಗಾವಿಯಲ್ಲಿ ಮಾಡ್ತಾ ಇದ್ವಿ, ಜನರ ಎದುರುಗಡೆ ನಾವು ಇಡ್ತಾ ಇದೀವಿ. ಬೆಲೆ ಏರಿಕೆ ಆಗಿರೋದು ಬಿಜೆಪಿಯ ಆಡಳಿತದಿಂದ, ಬಿಜೆಪಿಯ ನೀತಿಯಿಂದ, ಬಿಜೆಪಿಯ ಕೇಂದ್ರದ ಸರ್ಕಾರದ ಒಂದು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಆಗಿರಬಹುದು, ಬಿಜೆಪಿಯ ಒಂದು ಏನು ಅದಾನಿ ಅಂಬಾನಿಗೋಸ್ಕರ ಸಹಾಯ ಮಾಡ್ತಾ ಇದ್ರಲ್ಲ ಆ ಒಂದು ನೀತಿಯಿಂದ ಅಂತ ಜನಸಾಮಾನ್ಯರ ಎದುರಿಗೆ ಹೇಳಲಿಕ್ಕೆ ನಾವು ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ.
ಮೇಡಮ್, ಇವಾಗ ನೀವು ಈಗಾಗಲೇ ಭ್ರಷ್ಟಾಚಾರ ಬಿಜೆಪಿ ಆಡಳಿತ ಅವಧಿಯಲ್ಲಿ ಭ್ರಷ್ಟ ಬಿಜೆಪಿ ಆಡಳಿತ ಅವಧಿಯಲ್ಲಿ ಭ್ರಷ್ಟಾಚಾರದ ಬಗ್ಗೆ ತಾವು ತನಿಖೆಯನ್ನ ನಡೆಸಿದ್ರಿ. ಆ ವರದಿಗಳು ಬಂದು, ಆದ್ರೆ ಸರ್ಕಾರ ಏನ್ ಕ್ರಮ ಕೈಗೊಳ್ತಾ ಇದೆ? ಒಬ್ಬರ ಮೇಲೂ ಎಫ್ I R ಆಗ್ಲಿಲ್ಲ. ನಾಲ್ಕು ಪರ್ಸೆಂಟ್ ಅಂತಂದ್ರೆ ಅದು ವರದಿಯನ್ನ ಇದನ್ನ ಮಾಡಕ್ಕಾಗ್ಲಿಲ್ಲ. ಸರ್ಕಾರ ಆ ಭ್ರಷ್ಟಾಚಾರವನ್ನ ಸಮರ್ಥಿಸಿಕೊಳ್ಳೋಕೆ ಯಾವುದೇ ಒಂದು ಆಧಾರ ಇಲ್ದಂಗ ಆಗ್ಬಿಟ್ಟಿದೆ. ಜನರು ಈ ಗೊಂದಲದಲ್ಲಿ ಅದಾರ ಸರ್ ಮೇಡಮ್.
ಯಾವುದೇ ಆರೋಪಕ್ಕೆ ಯಾವುದೇ ಕ್ರಮದ ಬಗ್ಗೆ ನಾನು ಏನು ಹೇಳಲಿಕ್ಕೆ ಹೋಗುದಿಲ್ಲ. ಬಟ್ ಒಂದ್ ಮಾತನ್ನ ಹೇಳ್ತೀನಿ, ನಮ್ಮ ಸರ್ಕಾರ ಸಿದ್ದರಾಮಯ್ಯನವರ ಸರ್ಕಾರ ಯಾವ್ಯಾವ ಕರೋನಾದಲ್ಲಿ ಇರಬಹುದು ಅಥವಾ ಪಿ ಎಸ್ ಐ ಹಗರಣ ಇರಬಹುದು, ನಾವೇನು ಫಾರ್ಟಿ ಪರ್ಸೆಂಟ್ ಇರಬಹುದು, ಇದ್ರದ್ದೆಲ್ಲರದ್ದು ತನಿಖೆಯನ್ನ ನಾವು ಮಾಡ್ತೀವಿ ಅಂತ ಹೇಳಿದ್ವಿ. ಅದೆಲ್ಲದರದ್ದು ತನಿಖೆ ಆಗಿದೆ, ವರದಿ ಕೂಡ ಬಂದಿದೆ. ಆ ವರದಿಯನ್ನ ಕ್ಯಾಬಿನೆಟ್ ಡಿಸಿಷನ್ ತಗೊಳುತ್ತೆ, ಮಾನ್ಯ ಮುಖ್ಯಮಂತ್ರಿಗಳು ಅದ್ರ ಬಗ್ಗೆ ಡಿಸಿಷನ್ ತಗೊಳ್ತಾರೆ, ಖಂಡಿತವಾಗ್ಲೂ ಡಿಸಿಷನ್ ತಗೊಳ್ತಾರೆ.
ಸಮಾವೇಶಕ್ಕೆ ಯಾರೆಲ್ಲ
ನೋಡಿ, ಅದಕ್ಕೆ ಈಗಾಗಲೇ ನಾವು ಮೀಟಿಂಗ್ ನಲ್ಲಿ ಮಾತಾಡಿದೀವಿ. ಅದ್ರ ಬಗ್ಗೆ ಜಾಸ್ತಿ ನಮ್ಮ ವರ್ಕಿಂಗ್ ಪ್ರೆಸಿಡೆಂಟ್ ಅವರು ಹೇಳ್ತಾರೆ.
ಮೇಡಮ್, ಯಾರ್ಯಾರು ಸೇರ್ತಾರೆ ಸಮಾಜ ವರಿಷ್ಠ ನಾಯಕರು ಯಾರ್ಯಾರು?
ನಾನು ಹೇಳಿದ್ದೀನಲ್ಲ, ಎಲ್ಲರೂ ಬರ್ತಾರೆ, ಎಲ್ಲರೂ ಬರ್ತಾರೆ, ಎಲ್ಲರೂ ಬರ್ತಾರೆ.
ಎಲ್ಲ ಎಲ್ಲ ಮಂತ್ರಿಗಳು ಎಲ್ಲರೂ ಬರ್ತಾರೆ, ಮಂತ್ರಿಗಳು ಎಲ್ಲರೂ ಬರ್ತಾರೆ.
ಬಿಜೆಪಿ ನಾಯಕರು ಹೋದಾಗೆಲ್ಲ ಹೇಳ್ತಿದ್ದಾರೆ, ಜನಾಕ್ರೋಶದಿಂದ ಸಿದ್ದರಾಮಯ್ಯ ಸರ್ಕಾರ ಹೆದರಿದೆ, ನಡುಗಿ ಹೋಗಿದೆ. ಸೊ ಇದನ್ನ ಕೌಂಟರ್ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇದು ಅದಕ್ಕೂ ಅವರ ಒಂದು ಆರೋಪಕ್ಕೂ ಇದಕ್ಕೂ ಸಾಮ್ಯತೆ ಅನ್ಸಲ್ವಾ?
ನೋಡಿ, ಒಂದು ಒಂದು ಸುಳ್ಳನ್ನ ಸಾವಿರ ಬಾರಿ ಹೇಳಿ ಸತ್ಯವನ್ನ ಮಾಡ್ಲಿಕ್ಕೆ ಹೊರಟಿದ್ದಾರೆ ಬಿಜೆಪಿಯವರು. ಒಂದೇ ಒಂದು ಸುಳ್ಳನ್ನ ಸತ್ಯ ಸತ್ಯ ಮಾಡ್ಲಿಕ್ಕೆ ಹೊರಟಂತವ್ರಿಗೆ ನಾವು ಜನರಿಗೆ ಹೇಳ್ಬೇಕಲ್ಲ, ತಪ್ಪು ಸಂದೇಶ ಹೋಗ್ಬಾರ್ದು. ಏನ್ ಸತ್ಯ ಇದೆ ಅನ್ನೋದನ್ನ ನಾವು ಜನರಿಗೆ ಹೇಳ್ಬೇಕಲ್ಲ. ಇದು ಅವ್ರಿಗೆ ಕೌಂಟರ್ ಮಾಡುವಂತ ಅನಿವಾರ್ಯತೆ ಕಾಂಗ್ರೆಸ್ ಪಕ್ಷಕ್ಕೆ ಇಲ್ಲ.
ಮೇಡಮ್, ಈಗ ಮೇಡಮ್ ಮೇಡಮ್ ಈಗ ನೀವು ಬೆಲೆ ಏರಿಕೆ ವಿರುದ್ಧ ಹೋರಾಟ ಮಾಡ್ತಿದ್ದೀರಿ, ಬಿಜೆಪಿ ಅವರು ಮಾಡ್ತಿದ್ದಾರೆ.
ಆಯ್ತಾ ಸರ್?
ಬೆಲೆ ಏರಿಕೆ ಯಾರ ವಿರುದ್ಧ ಯಾರು ಹೋರಾಟ ಮಾಡ್ತಿದ್ದಾರೆ?
ಹಾ,
ಬೆಲೆ ಏರಿಕೆ ವಿರುದ್ಧ ನೀವು ಹೋರಾಟ ಮಾಡ್ತಿದ್ದೀರಿ, ಬಿಜೆಪಿ ಅವರು ಹೋರಾಟ ಮಾಡ್ತಿದ್ದಾರೆ. ಜನಸಾಮಾನ್ಯರು ಏನ್ ಮಾಡೋದು?
ನನಗೆ ಒಂದ್ ಪ್ರಶ್ನೆಗೆ ಉತ್ತರ ಕೊಡಿ. ಬಿಜೆಪಿಯವರು ಯಾವ ಬೆಲೆ ಏರಿಕೆ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ?
ಒಟ್ಟಾರೆ ಬೆಲೆ ಏರಿಕೆ ವಿರುದ್ಧ ನಾವು ಹೋರಾಟ ಮಾಡ್ತೀವಿ.
ಬೆಲೆ ಏರಿಕೆ ಅಂದ್ರೆ ಏನು, ಯಾವುದು? ಈಗ ಪೆಟ್ರೋಲ್ ಡೀಸೆಲ್ ಬಗ್ಗೆ ಬೆಲೆ ಏರಿಕೆನಾ? ಮುಂಚೆ ಕ್ರೂಡ್ ಆಯಿಲ್ ಎಷ್ಟಿತ್ತು, ಈಗ ಕ್ರೂಡ್ ಆಯಿಲ್ ಬೆಲೆ ಎಷ್ಟಿದೆ, ಅದ್ರ ಬಗ್ಗೆ ಏನಾದ್ರೂ ಹೋರಾಟ ಮಾಡ್ತಾ ಇದಾರ? ಅಥವಾ ದಿನಸಿ ಪದಾರ್ಥದ ಬಗ್ಗೆ ಹೋರಾಟ ಮಾಡ್ತಾ ಇದ್ದಾರಾ? ಎದ್ರ ಬಗ್ಗೆ? ಗ್ಯಾರಂಟಿ ಎದಕ್ ತಂದ್ವಿ ನಾವು? ಗ್ಯಾರಂಟಿ ಅನ್ನುವಂತ ಶಬ್ದ ಯಾಕೆ ಬಂತು? ಗ್ಯಾರಂಟಿ ಜನ್ಮ ಯಾಕಾಯ್ತು? ಅದ್ರ ಬಗ್ಗೆ ಸ್ವಲ್ಪ ತಾವೆಲ್ಲ ಗಮನ ಹರಿಸ್ಬೇಕು. ತಮಗೂ ಎಲ್ಲರಿಗೂ ಗ್ಯಾರಂಟಿ ಬರ್ತಾ ಇದೆ, ಎಲ್ಲರಿಗೂ ಬರ್ತಾ ಇದೆಯೋ? ಫಿಫ್ಟಿ ಪರ್ಸೆಂಟ್ ಜನರಿಗೆ ಬರ್ತಾ ಇದೆಯೋ?